Operation ಸಿಂಧೂರದ ವೇಳೆ ಪಾಕಿಸ್ತಾನಕ್ಕೆ ಬೆಂಬಲಿಸಿದಂತ ಟರ್ಕಿ ಈಗ ಬಾಯ್ಕಾಟ್ ಟರ್ಕಿಗೆ ಪತರಗುಟ್ಟಿ ಹೋಗಿದೆ. ಆ ನಿಟ್ಟಿನಲ್ಲಿ ಪಾಕಿಸ್ತಾನವನ್ನ ಬೆಂಬಲಿಸಿದಂತ ದೇಶ ಹೀಗೆ ತೇಪೆ ಹಚ್ಚುವಂತ ಕೆಲಸ ಮಾಡ್ತಾ ಇದೆ ಟರ್ಕಿಯ ಸರ್ಕಾರಿ ಅಧಿಕಾರಿಗಳು. ಟರ್ಕಿ ಸದ್ಯ ಈಗ ಭಾರತದಿಂದ ಬಾಯ್ಕಾಟ್ ಆಗ್ತಿದ್ದಂತೆ ಅದನ್ನ ಸ್ವಲ್ಪ ನಿಲ್ಲಿಸುವಂತ ಕೆಲಸಕ್ಕೆ ಮುಂದಾಗ್ತಿದೆ. ನಾವು ಪಾಕಿಸ್ತಾನದ ಬೆನ್ನಿಗೆ ನಿಂತಿದ್ದು ಭಾರತದ ವಿರೋಧಿ ನೀತಿ ಅಲ್ಲ, ಇದನ್ನ ಭಾರತಕ್ಕೆ ದ್ರೋಹ ಬಗ್ದಿದೆ ಅನ್ನೋದಾಗಿ ಬಿಂಬಿಸಲಾಗ್ತಿದೆ. ಪಾಕಿಸ್ತಾನದ ಬೆಂಬಲಕ್ಕೆ ನಿಂತಿದ್ದನ್ನ ಸಮರ್ಥಿಸಿಕೊಳ್ತಾ ಇದೆ ಈಗ ಟರ್ಕಿ. ಪಾಕ್ ಟರ್ಕಿ ಶೀತಲ ಸಮರ ಸಮಯದಲ್ಲಿ ಒಪ್ಪಂದವನ್ನ ಮಾಡಿಕೊಂಡಿದ್ದೀವಿ ಎರಡು ದೇಶದ ನಡುವೆ. ಪರಸ್ಪರ ಮಿಲಿಟರಿ ಬೆಂಬಲ ಮತ್ತು ರಕ್ಷಣಾ ಸಲಕರಣೆಗಳ ಒಪ್ಪಂದ ಆಗಿದೆ ಪಾಕಿಸ್ತಾನ ಮತ್ತು ಟರ್ಕಿಯ ನಡುವೆ ಅನ್ನೋದಾಗಿ ಟರ್ಕಿಯ ಅಧಿಕಾರಿಗಳ ಮಾತಿದು. ಹೀಗೆ ಹಲವು ಒಪ್ಪಂದಗಳು ಉಭಯ ದೇಶಗಳ ನಡುವೆ ನಡೆದಿದೆ ವಿನಃ ಭಾರತದ ವಿರೋಧಿಯ ನೀತಿ ಅಲ್ಲ ಅನ್ನೋದಾಗಿ ಸದ್ಯ ಟರ್ಕಿಯ ಸರ್ಕಾರಿ ಅಧಿಕಾರಿಗಳು ಹೇಳ್ತಿರೋದು. ಯಾಕಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಸನ್ನಿವೇಶ ನಿರ್ಮಾಣ ಆಗಿತ್ತು. ಆ ಹೊತ್ತಿನಲ್ಲಿ ಪಾಕಿಸ್ತಾನಕ್ಕೆ ಡ್ರೋನ್ ಸೇರಿದಂತೆ ಇತರ ಸಲಕರಣೆಗಳನ್ನ ಕೊಟ್ಟಿತ್ತು, ಸೈನಿಕರು ಕೂಡ ಭಾಗಿಯಾಗಿದ್ರು ಟರ್ಕಿಯ ಸೈನಿಕರು ಅನ್ನೋ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬಂದಿತ್ತು. ಇದರ ನಡುವೆ ಯಾವಾಗ ಟರ್ಕಿ ಸಪೋರ್ಟ್ ಮಾಡ್ತು, ಅಲ್ಲಿನ ಸಿನಿಮಾಗಳ ಶೂಟಿಂಗ್ ನಾವು ಹೋಗಲ್ಲ, ಟೂರ್ಗಳಿಗೆ ಮಾಡೋದಿಲ್ಲ, ಯಾವುದೇ ರೀತಿಯಾದಂಥ ಎಕ್ಸ್ಚೇಂಜ್ಗಳು ಬೇಡವೇ ಬೇಡ, ನಿಮ್ಮ ಸಂಬಂಧವೇ ಬೇಡ, ಬಾಯ್ಕಾಟ್ ಟರ್ಕಿ ಅನ್ನೋದಾಗಿ ದೇಶದಾದ್ಯಂತ ಮೊಳಗಿತ್ತು ನಮ್ಮ ಭಾರತದಲ್ಲಿ. ಅದರ ಬೆನ್ನಲ್ಲೇ ಈಗ ಬಿಸಿ ಮುಟ್ಟಿದೆ. ಆ ನಿಟ್ಟಿನಲ್ಲಿ ಟರ್ಕಿಯ ಅಧಿಕಾರಿಗಳು ಈಗ ಈ ಬಗ್ಗೆ ಒಂದಿಷ್ಟು ಮಾತುಕತೆ ಆಡ್ತಿದ್ದಾರೆ. ಇಲ್ಲ ಇಲ್ಲ, ಹಂಗೇನೂ ಇಲ್ಲ, ನಮ್ಮ ಭಾರತದ ವಿರೋಧಿ ನೀತಿ ಇಲ್ಲ ಅನ್ನೋದಾಗಿ ಟರ್ಕಿಯ ಅಧಿಕಾರಿಗಳು ಸ್ವಲ್ಪ ಡ್ಯಾಮೇಜ್ ಕಂಟ್ರೋಲ್ ಮಾಡೋದು ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ದಿಲೀಪ್, ಈಗ ಮಾಡೋದು ಮಾಡಿ ಈಗ ಡ್ಯಾಮೇಜ್ ಕಂಟ್ರೋಲ್ ಮಾಡ್ದಂಗೆ ಕಾಣಿಸ್ತಾ ಇಲ್ವಾ ಟರ್ಕಿ? ತಮ್ಮ ತಪ್ಪು ಅರಿವಾಗಿ ಹಿಂಗ್ ಮಾಡ್ತಿದ್ದಾರೆ, ಏನ್ ಕಥೆ ಅಂತ ಇವ್ರದ್ದು?
ಖಂಡಿತ ಖಂಡಿತ ಅಖಿಲೇಶ್, ಏನಂದ್ರೆ ಇವಾಗ ಟರ್ಕಿ ದೇಶಕ್ಕೆ ಆರ್ಥಿಕವಾಗಿ ಭಾರತ ಒಂದ್ರ ಮೇಲೊಂದು ಹೊಡೆತಗಳನ್ನ ಯಾವಾಗ ಕೊಡಕ್ ಶುರು ಮಾಡ್ತೋ ಟರ್ಕಿ ಇವಾಗ ಪತ್ರಗುಟ್ಟಕ್ ಶುರುವಾಗಿದೆ. ಏನು ಪಾಕಿಸ್ತಾನಕ್ಕೆ ಹಿಂಬಾಗಿಲ ಮೂಲಕ ಏನೊಂದು ಟರ್ಕಿ ಮಿಲಿಟರಿ ನೆರವನ್ನ ನೀಡ್ತು ಆಪರೇಷನ್ ಸಿಂಧೂರದ ಸಮಯದಲ್ಲಿ, ಇದೀಗ ಟರ್ಕಿಗೆ ಅದ್ ಮಾಡಿದ ತಪ್ಪಿನ ಅರಿವಾಗ್ತಿದೆ. ಜೊತೆಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಿದೆ. ಅದಕ್ಕಿಂತ ಹೆಚ್ಚಾಗಿ ಜಟ್ಟಿ ಕೆಳಗ್ ಬಿದ್ರು ಮೀಸೆ ಮಣ್ಣಾಗಲ್ಲ ಅಂತ ಗಾದೆ ಇದೆಯಲ್ಲ, ಆ ರೀತಿ ಪಾಕಿಸ್ತಾನಕ್ಕೆ ನಾವು ನೆರವು ನೀಡ್ತಿಲ್ಲ, ಪಾಕಿಸ್ತಾನಕ್ಕೆ ನಾವು ಏನೇ ಒಂದು ನೆರವನ್ನ ನೀಡಿದೀವಿ ಅಂತ ನೀವು ಹೇಳಿದ್ರು ಕೂಡ ನಮ್ಮ ನಿಮ್ಮ ಒಂದು ಆರ್ಥಿಕ ವ್ಯವಹಾರಗಳೇನಿದೆ ಅದ್ರ ಮಧ್ಯ ಧಕ್ಕೆ ಆಗೋದು ಬೇಡ ಅಂತ.
ಹೌದು,
ಆದ್ರೆ ಭಾರತದ ನಿಲುವು ಸ್ಪಷ್ಟ, ಏನಂದ್ರೆ ನಮ್ಮ ಶತ್ರು ದೇಶಕ್ಕೆ ನೀವು ಸಹಾಯ ಮಾಡ್ತೀರಿ, ಅದರಲ್ಲೂ ಆಪರೇಷನ್ ಸಿಂಧೂರ್ನಂತ ಕಾರ್ಯಾಚರಣೆ ನಡೆಯೋ ಟೈಮಲ್ಲಿ ಶತ್ರು ದೇಶಕ್ಕೆ ನೀವು ಮಿಲಿಟರಿ ಸಹಾಯ ಮಾಡ್ತೀರಿ ಅನ್ನೋದಾದ್ರೆ ನಿಮ್ಮ ಜೊತೆ ನಮ್ಮ ಆರ್ಥಿಕ ವಹಿವಾಟುಗಳು ಯಾಕಿರ್ಬೇಕು ಅಂತ. ಇದೇ ನೀತಿಯನ್ನ ಭಾರತ ಬಾಂಗ್ಲಾದೇಶದ ವಿರುದ್ಧನೂ ಇತ್ತೀಚೆಗೆ ಅಳವಡಿಸ್ಕೊಂಡಿತ್ತು. ಬಾಂಗ್ಲಾದೇಶದ ಯೂನುಸ್ ಖಾನ್ ಏನಿದ್ದಾರೆ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ, ಅವರು ಏನೊಂದು ಚೀನಾ ಜೊತೆ ಮಾತುಕತೆ ನಡೆಸಿ ಭಾರತದ ಒಂದು ಚಿಕನ್ ನೆಕ್ ಅಂತ ಏನ್ ಕರೀತಾರೆ ಸಿಲಿಗುರಿ ಕಾರಿಡಾರ್, ಅಲ್ಲಿ ಒಂದು ಮಿಲಿಟರಿ ನೆಲೆಯನ್ನ ಗಟ್ಟಿಗೊಳಿಸಕ್ಕೆ ಏನು ಪ್ರಯತ್ನ ಪಡ್ತಿದ್ರು. ಆ ಸಂದರ್ಭದಲ್ಲೂ ಕೂಡ ಭಾರತ ಇದೇ ಕೆಲಸವನ್ನ ಮಾಡಿತ್ತು. ಏನೊಂದು ಬಾಂಗ್ಲಾದೇಶದ ಜವಳಿ ಉದ್ಯಮ ಇದೆ, ಅದಕ್ಕೆ ಪೆಟ್ಟು ನೀಡುವಂತ ಕೆಲಸಗಳನ್ನ ಮಾಡಿತ್ತು, ರಫ್ತನ್ನ ತಡೆ ಹಿಡಿದಿತ್ತು. ಅದೇ ನೀತಿಯನ್ನ ಟರ್ಕಿ ವಿರುದ್ಧ ಭಾರತ ಸಮಗ್ರವಾಗಿ ಮಾಡಿದೆ. ಈಗಾಗ್ಲೇ ನೀವು ಹೇಳ್ತಿದ್ರಿ, ಏನೊಂದು ವ್ಯಾಪಾರ ವಹಿವಾಟು ಇರ್ಬೋದು, ಚಿತ್ರೀಕರಣ ಇರ್ಬೋದು, ಆಮದು ರಫ್ತು ವ್ಯವಹಾರಗಳಿರ್ಬೋದು, ಎಲ್ಲವುದನ್ನು ಭಾರತ ಬಂದ್ ಮಾಡಿದೆ. ಈ ಮೂಲಕ ಮೊದಲೇ ಟರ್ಕಿ ದೇಶ ಈಗಾಗಲೇ ಆರ್ಥಿಕವಾಗಿ ಸಂಕಷ್ಟದಲ್ಲಿ ಸಿಲುಕಿದೆ. ಹೀಗಾಗಿ ಭಾರತ ಕೂಡ ಒಂದು ಹೊಡೆತ ನೀಡ್ತಿರೋದ್ರಿಂದ ಟರ್ಕಿ ನಿಜಕ್ಕೂ ಈಗ ತುಂಬಾನೇ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ಹಂಗಾಗಿ ಟರ್ಕಿ ಅಧಿಕಾರಿಗಳು ಭಾರತದ ಮನವೊಲಿಕೆ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ತಾವು ಮಾಡಿದ ತಪ್ಪನ್ನ ಅವರು ಒಪ್ಕೊಂಡಲೆ ಮೊಂಡುವಾದ ಮತ್ತೆ ವಿತಂಡವಾದ ಮತ್ತೆ ಸಮರ್ಥನೆಗಳನ್ನ ಮಾಡ್ತಿರೋದು ಭಾರತಕ್ಕೆ ನಿಜವಾಗ್ಲೂ ಇದು ಒಂದು ಮೇಲುಗೈ ಅಂತಾನೆ ಹೇಳ್ಬೋದು.
ಹೌದು.
ಮತ್ತೆ ಭಾರತ ಈ ಎಲ್ಲಾ ವಿತಂಡವಾದಗಳಿಗೆ ಯಾವತ್ತೂ ಬಗ್ಗೋದಿಲ್ಲ ಅಂತ ಹೇಳ್ಬೋದು ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.